ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈಗ ಮೊದಲಿಗೆ ಸೂರ್ಯ ಮತ್ತು ಸೂರ್ಯ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತಾನೆ. ಆಗ ಸೂರ್ಯ ಫ್ರೆಂಡ್ಸು ಓಡೋಡಿ ಬಂದು ಕೈಯಲ್ಲಿ ಒಂದು ಬ್ಯಾಗ್ ಹಿಡ್ಕೊಂಡು ಬಂದಿರ್ತಾನೆ. ಎಲ್ಲರೂ ಕೇಳ್ತಾರೆ, ಅದೇನು ಬ್ಯಾಗು ಅಂಥೇಳಿ. ಅವ್ನು ನೋಡಿದಾಗ ಎರಡು ಫುಲ್ ಬಾಟ್ಲ್ ಇರುತ್ತೆ ಅವನ ಫ್ರೆಂಡ್ ಕೈಯಲ್ಲಿ. ಇದೇನೋ ತಂದಿದೀಯಾ ಅಂಥೇಳಿ ಕೇಳ್ತಾರೆ. ಇಲ್ಲ ಕಣೋ ಮಗ, ನನಗೆ ದುಬೈಯಲ್ಲಿ ಕೆಲಸ ಸಿಕ್ಕಿದೆ, ಅದಕ್ಕಾಗಿ ನಾನು ಹೋಗ್ತಾ ಇದ್ದೀನಿ ಅಂಥೇಳಿ ಹೇಳ್ತಾನೆ. ದುಬೈಯಲ್ಲ ಅಲ್ಲೇನು ಕೆಲಸ ಸಿಕ್ತು ನಿನಗೆ? ನನಗೆ ಯಾವ ಕೆಲಸ ಕೊಡ್ತಾರೋ, ಅಲ್ಲಿ ಕೂಡ ಡ್ರೈವರ್ ಕೆಲಸನೇ ಮಾಡ್ತಿರೋದು, ಅದಕ್ಕೆ ಪಾರ್ಟಿ ಮಾಡೋಣ ಅಂತ ಹೇಳ್ತಾನೆ. ಸೂರ್ಯ ನಾನು ಬರಲ್ಲಪ್ಪ ಅಂತ ಹೇಳ್ತಾನೆ. ಚೇತನ, ನೀನು ಬರದೆ ಪಾರ್ಟಿ ಕಳೆನೇ ಇರಲ್ಲ ಕಣೋ, ಬಾರೋ ಪ್ಲೀಸ್ ಅಂತ. ಇಲ್ಲ ಕಣೋ, ಇಲ್ಲಿ ಕುಡಿದ್ಬಿಟ್ಟು ಹೋಗಿ ಮೀನನ ಕೈಲಿ ಏನು ಒದೆ ತಿನ್ನಲಿ ಅಂಥೇಳಿ ಹೇಳ್ತಿರ್ತಾನೆ. ಚೇತನ್ ಅವಾಗ ಸಿಸ್ಟರ್ಗೆ ಫೋನ್ ಮಾಡಿ ಕೇಳು, ಪರ್ಮಿಷನ್ ಕೇಳು ಅಂಥೇಳಿ ಒತ್ತಾಯ ಮಾಡ್ತಿರ್ತಾನೆ. ಇಲ್ಲ ಕಣೋ, ಕೇಳಲ್ಲ ಕೇಳಲ್ಲ ಅಂತ ಹೇಳ್ತಾ ಇರ್ತಾನೆ. ಸೂರ್ಯ ಅವಾಗ ಸೂರ್ಯನಿಗೆ ಮೀನನಿಗೆ ಕಾಲ್ ಮಾಡ್ಬೇಕಂತೇಳಿ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಮೀನಾ ಅವರು ಹೂ ಕಟ್ಟೋರೆಲ್ಲರೂ ಸೇರಿ, ಏನೇ ನಿನ್ನ ಮೀನಾ, ನೀನು ಯಾವುದಾದ್ರೂ ಆರ್ಡ್ರ್ ತಗೋ, ನಾವು ಸಪೋರ್ಟ್ ಮಾಡ್ತೀವಿ ಅಂಥೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಫೋನ್ ಮಾಡ್ತಾನೆ, ಹೀಗೀಗೆ ಅಂತ ಪರ್ಮಿಷನ್ ಕೇಳ್ತಾನೆ. ಅವರು ಹಾಂ ಅದಕ್ಕೆ ಏನು ಮಾಡ್ಬೋದು ಈಗ, ಅವ್ನು ನಿಮ್ಮ ಫ್ರೆಂಡ್ ದುಬೈಗೆ ಹೋಗೋದಕ್ಕೆ ನೀವು ಕುಡಿತೀರ, ಅದೆಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ನೀವೇನಾದರೂ ಕುಡಿದು ಬಂದರೆ ನೋಡಿರಿ ಸರಿಗಿರಲ್ಲ ಅಂಥೇಳಿ ವಾರ್ ಮಾಡಿ ಫೋನ್ ಕಟ್ ಮಾಡಿಬಿಡ್ತಾನೆ. ಆಗ ಫ್ರೆಂಡ್ಸ್ ಜೊತೆಗೆ ಇವನು ಬೇರೆಯೇ ಮಾತಾಡ್ತಾ ಇರ್ತಾನೆ, ಏನೋ ಆಗಬಾರ್ದು ಅಂಥೇಳಿ. ಆವಾಗ ಫೋನ್ ಕಟ್ಟಾಯ್ತಲ್ಲಪ್ಪ, ಇವಳು ಮಾಡೇ ಬಿಟ್ಲು ಅಂತೇಳಿ ತಾನು ಕೂಡ ಕಟ್ ಮಾಡಿ ಹೇಳ್ತಾನೆ, ಬಾರೋ ಪರ್ಮಿಷನ್ ಕೊಟ್ಲು ಅಂಥೇಳಿ ಹೇಳ್ತಾನೆ. ಚೇತನ ಸೈಡಿಗೆ ಕರ್ಕೊಂಡೋಗಿ, ನಿಜವಾಗ್ಲೂ ಸಿಸ್ಟ್ರು ಪರ್ಮಿಷನ್ ಕೊಟ್ಲ? ಕೊಟ್ಟಿಲ್ಲ ಕಣೋ, ನೀ ಏನೋ ಸುಳ್ಳು ಹೇಳ್ತೀನಿ, ಮತ್ತು ಗೊತ್ತಾಯ್ತಲ್ಲ ಸುಮ್ಮನೆ ಇರೋ, ಪಾಪ ಅವನು ದುಬೈಗೆ ಹೋಗ್ತಾನೆ, ಮೂರ್ನಾಲ್ಕು ವರ್ಷ ಬರೋದಿಲ್ಲ, ಅವ್ನಿಗೆ ಖುಷಿ ಪಡ್ಸೋಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ, ಬಾರೋ ಹೋಗೋಣ ಪಾರ್ಟಿ ಮಾಡೋಣ ಅಂಥೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಮೀನಾ ಹೂ ಕಟ್ಟೋರು ಕೂಡ ನನ್ನ ಗಂಡ ಮನೆಗೆ ತಂದು ಕುಡಿತಾನೆ ಅಂತಾರೆ. ಇನ್ನೊಬ್ಬರು ಇವನು ನನ್ನ ಕೇಳಿಬಿಟ್ಟು ಏನು ಕುಡಿತಾನೆ, ಕುಡಿದ್ಬಿಟ್ಟು ಬಂದು ಹೇಳ್ತಾನೆ ಕಣೆ ನನಗೆ, ಇವ್ರು ಒಂದು ಸಲ ಶುರು ಮಾಡಿದರೆ ಹಾಗೆ ಮಾಡ್ತಾರೆ, ಈ ಸಲ ಮನೆಗೆ ಏನಾದರೂ ಕುಡ್ಕೊಂಬಂದರೆ ಬಿಡಬೇಡ ಕಣೆ ಅಂಥೇಳಿ ಹಾಕ್ಕೊಡ್ತಾ ಇರ್ತಾರೆ ಮೀನನಿಗೆ. ಅಷ್ಟರಲ್ಲಿ ಈ ಕಡೆ ಮನೋಜ ಮತ್ತು ರೋಹಿಣಿ ರೂಮಲ್ಲಿ ಇರ್ತಾರೆ. ಆಗ ರೋಹಿಣಿ ಬಾತ್ರೂಮ್ಗೆ ಹೋಗಿರ್ತಾಳೆ. ರೋಹಿಣಿ ಫೋನಿಗೆ ಒಂದು ಫೋನ್ ಬ ಕಾಲ್ ಬರುತ್ತೆ. ಹಾಗಾಗಿ ಮನೋಜ ಏನೋ ಬಡ್ಕೊಳ್ತಾ ಇದೆ ಅಲ್ಲ ಇದು ಫೋನ್ ಅಂತೇಳಿ ರಿಸೀವ್ ಮಾಡ್ತಾನೆ. ಆಗ ಓನರ್ ಹೇಳ್ತಾನೆ, ಏನಮ್ಮ ತಿಂಗಳ ತಿಂಗಳ ಐದನೇ ತಾರೀಕದ ಒಳಗೆ ಬಾಡಿಗೆ ಕೊಡ್ತಿದ್ದೆ, ಈ ಸಲ ಹತ್ತನೇ ತಾರೀಕಾದರೂ ಬಾಡಿಗೆ ಕೊಟ್ಟಿಲ್ಲಲ್ಲಮ್ಮ ಅಂತ ಹೇಳ್ತಾರೆ. ಯಾರ್ರೀ ನೀವು, ನಾವು ಶೋರೂಮ್ ಬಾಡಿಗೆ ಕೊಟ್ಟಿದ್ದೀವಲ್ಲ, ನೀವು ಓನರ್ ಮಗನಾ ಅಂತ ಹೇಳ್ತಾರೆ. ಇದು ರೋಹಿಣಿ ಫೋನ್ ತಾನೇ ಅಂಥೇಳಿ ಓನರ್ ಕೇಳ್ತಾನೆ. ಹೌದು, ಇದು ರೋಹಿಣಿ ಫೋನೇ ಅಂತ ಹೇಳ್ತಾರೆ. ಹಾಗಾದರೆ ಅವ್ರಿಗೆ ಬಂದ ಮೇಲೆ ಹೇಳಿ ತಿಳಿಸಿ ಅಂತ ಹೇಳ್ತಾರೆ. ಅಷ್ಟರೊಳಗೆ ಬಾತ್ರೂಮಿಂದ ರೋಹಿಣಿ ಹೊರಗೆ ಬರ್ತಾಳೆ. ಆಗ ಮನೋಜನ ಕೈಯಲ್ಲಿರೋ ಫೋನ್ ನೋಡಿ ತುಂಬ ಶಾಕ್ ಆಗ್ತಾಳೆ. ಏನು ಯಾರು ಯಾವ ಮನೆ ಬಾಡಿಗೆ ತೊಗೊಂಡಿದ್ದೀಯ ರೋಹಿಣಿ ನೀನು, ಬಾಡಿಗೆ ಕೇಳ್ತಾ ಇದ್ದಾರೆ ಅಂಥೇಳಿ ಹೇಳ್ತಾನೆ. ಓ ಆಗ ಅದು ಓ ಅದಾ, ಅದು ನಮ್ಮ ಫ್ರೆಂಡ್ ಪ್ರಿಯಾ ಅಂತೇಳಿ ಅವ್ರ ಮನೆ ಬಾಡಿಗೆ ನಾನೇ ಕಟ್ತಾಯಿದ್ದೀನಿ, ಅವ್ರಿಗೆ ಕೆಲಸ ಎಲ್ಲ ಹೋಗಿದೆ, ಹಾಗಾಗಿ ಎರಡು ತಿಂಗಳಿಂದ ನಾನೇ ಬಾಡಿಗೆ ಕಟ್ತಾಯಿದ್ದೀನಿ, ಈ ತಿಂಗಳು ಇನ್ನೂ ಕಟ್ಟಿಲ್ಲಲ್ಲ, ಅದಕ್ಕೆ ಫೋನ್ ಹಚ್ಚಿರಬೇಕು ಅಂತ. ಪ್ರಿಯಾನ ಯಾವುದು, ನನಗೇನು ವಿಷಯನೇ ಹೇಳಿಲ್ಲ ನೀನು ಅಂತ. ಇದೇನು ಅಷ್ಟು ದೊಡ್ಡ ವಿಷಯ ಅಲ್ಲಲ್ಲ ಅಂಥೇಳಿ ಹೇಳಿಲ್ಲ.
ಇದು ದೊಡ್ಡ ವಿಷಯ ಅಲ್ವಾ, ಇನ್ನೂ ಎಷ್ಟು ಮುಚ್ಚಿಟ್ಟಿದೆಯೋ ನೀನು, ಇದನ್ನು ಮುಚ್ಚಿಟ್ಟಿದ್ಯಾ, ಕಾಗೆ ಸುಬ್ಬನ ಹತ್ರ ಸಾಲ ಮಾಡಿರೋದನ್ನು ಮುಚ್ಚಿಟ್ಟಿಯಾ, ಇನ್ನೂ ಏನೇನಿದೆಯೋ ಅಂತೇಳಿ ರೇಗಾಡ್ತಾನೆ. ಆಗ ಒಂದು ರೋಹಿಣಿ ಹೇಳ್ತಾಳೆ, ಇದೇನು ದೊಡ್ಡ ವಿಷಯ ಅಲ್ಲ ಮನೋಜ್, ಅವಳು ಎಲ್ಲ ವಾಪಸ್ ಕೊಡ್ತಾಳೆ ಅಂತ ಹೇಳಿದಾಳೆ, ಆದರೂ ನೀನು ಯಾಕೆ ಇಲ್ಲಿ ಇದರಲ್ಲಿ ತಲೆ ಹಾಕ್ಬೇಕಂಥೇಳಿ ವಾದ ಮಾಡಿ ರೂಮಿಂದ ಚಾಪೆ ಮತ್ತು ಬಿಂದಿಗೆ ತಗೊಂಡು ಹೊರಗೆ ಬರ್ತಾನೆ ಮನೋಜ. ಅಷ್ಟರಲ್ಲಿ ಸೂರ್ಯ ತುಂಬ ಟೋ ಕುಡಿದ್ಕೊಂಡು ಮನೆಗೆ ಬರ್ತಾನೆ. ಆಗ ಮೀನಾ ನೋಡ್ತಾಳೆ, ಓ ಬಂದ್ರ, ಈಗ ಬಂದ್ರೆ ರೀ ಬರ್ರಿ ಅಂಥೇಳಿ ಕೇಳ್ತಾಳೆ. ಸೂರ್ಯ ತ ಬಾಯಿಂತ್ರ ಹಿಂಗೆ ಊದಿ ಬಿಟ್ಟು ವಾಸನೆ ನೋಡ್ತಾನೆ, ಬರ್ತಿಲ್ಲ, ಚೇತನ ಒಳ್ಳೆ ಐಡಿಯಾ ಕೊಟ್ಟಿದ್ದಾನೆ ಅಂತೇಳಿ ಹೋಗ್ತಾನೆ. ಆಗ ಮಾತಾಡ್ತಿರ್ಬೇಕಾದ್ರೆ ಅವನು ಏರುಪೇರು ಮಾತಾಡೋದನ್ನು ನೋಡಿ ಮೀನಾ ಕಂಡಿಡ್ತಾಳೆ, ನೀವು ಕುಡಿದು ಬಂದಿದ್ದೀರಾ ಅಂಥೇಳಿ. ಇಲ್ಲ ಕಣೆ, ನಾನು ನೀನು ಕುಡಿಬೇಡ ಅಂತಂದೆಲ್ಲ, ಹಾಗಾಗಿ ಸುಮ್ಮನೆ ಪಾರ್ಟಿ ಮಾಡಿ ತಿನ್ಕೊಂಡು ಹಾಗೆ ಒಂದು ಬೀಡ ಹಾಕ್ಕೊಂಡು ಬಂದಿದ್ದೀನಿ ಅಷ್ಟೇ ಅಂಥೇಳಿ ಹೇಳ್ತಾನೆ. ಹಾಗಾದರೆ ನೀವು ಊದಿ ಅಂತ ಹೇಳ್ತಾನೆ. ಹೇಳ್ತಾಳೆ ಮೀನಾ. ಆಗ ಊದ್ತಾಳೆ, ಆ ವಾಸನೆ ತಡೆಯೋಕ್ಕಾಗಲಾರ್ದೆ ಮೂರ್ಛೆ ಹೋಗಿ ಮಂಚದ ಮೇಲೆ ಬೀಳ್ತಾಳೆ. ಇಷ್ಟೊಂದು ವಾಸನೆ ಇದೆ, ಕುಡ್ದಿಲ್ಲ ಅಂಥೇಳಿ ಸುಳ್ಳು ಹೇಳ್ತೀರಾ ಅಂಥೇಳಿ ಅವರು ಕೂಡ ಜಗಳ ಮಾಡಿ ಅವನು ಕೂಡ ಚಾಪೆ ಮತ್ತು ದಿಂಬನ್ನು ತಗೊಂಡು ಹೊರಗೆ ಹೋಗ್ತಾನೆ. ಅಷ್ಟರಲ್ಲಿ ರವಿ ಶ್ರುತಿ ಫೋನ್ ಮಾಡಿದಾಗ ರವಿ ಕಾಲ್ ರಿಸೀವ್ ಮಾಡಿರಲ್ಲ, ಹಾಗಾಗಿ ಕೋಪ ಮಾಡಿಕೊಂಡು ರೂಮಲ್ಲಿ ಶ್ರುತಿ ಕುಳಿತಿರ್ತಾಳೆ. ಆಗ ರವಿ ಕೂಡ ಬರ್ತಾನೆ. ರವಿ ಬಂದ ತಕ್ಷಣ ಎದ್ದು ಶ್ರುತಿ ಫೋನನ್ನು ಮಂಚದ ಮೇಲೆ ಬಿಸಾಕ್ತಾಳೆ. ರವಿ ಕೇಳ್ತಾನೆ, ಅಷ್ಟು ಜೋರಾಗಿ ಯಾಕೆ ಬಿಸಾಕ್ತಾ ಇದೆಯಾ ಫೋನ್, ಫೋನ್ ನೋಡ್ಕೊಳಕ್ಕಾಗಲ್ವಾ ಅಂಥೇಳಿ ಹೇಳ್ತಾನೆ. ಹೌದು, ನನಗೆ ಫೋನ್ ನೋಡ್ಕೊಳಕ್ಕಾಗಲ್ಲ, ನೀನು ಮೊದಲು ಹೆಂಡ್ತಿನ ನೋಡ್ಕೊಳ್ಳೋದನ್ನು ಕಲಿ ಅಂತ. ಈಗೇನಾಯ್ತೆ ಅಂಥೇಳಿ ಹೇಳ್ತಾನೆ. ಶ್ರುತಿ, ನಾನು ಅಷ್ಟು ಸಲ ಫೋನ್ ಮಾಡಿದರೆ ಯಾಕೆ ನೀವು ರಿಸೀವ್ ಮಾಡಲಿಲ್ಲ ಅಂತೇಳಿ ಕೇಳಿ, ತುಂಬ ಬ್ಯುಸಿ ಇದ್ದೆ ಕಣೆ, ಹೋಟ್ಲು ಓನರ್ ಕಡೆ ನಂಗೆ ಮೀಟಿಂಗ್ ಇತ್ತು, ಹಾಗಾಗಿ ಎತ್ತಕ್ಕಾಗಲಿಲ್ಲ. ಹೋ ಹೌದಾ, ಹಾಗಾದರೆ ನಾನು ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ ಅಂತ ಕಾಲ್ ಮಾಡು ಹೇಳ್ಬೋದಿತ್ತಲ್ಲ, ಇಲ್ಲ ಮೆಸೇಜ್ ಹಾಕ್ಬೋದಿತ್ತಲ್ಲ ಅಂಥೇಳಿ ಜಗಳ ಮಾಡ್ತಾಳೆ. ಬರೀ ನಿನಗೆ ಮನೆಗೆ ಬಂದರೆ ಇದೇ ಗೋಳಾಯ್ತು ಅಂತೇಳಿ ಅವನು ಕೂಡ ಚಾಪೆ ಮತ್ತು ದಿಂಬು ತಗೊಂಡು ಹೊರಗಡೆ ಬರ್ತಾನೆ. ಆಲ್ರೆಡಿ ಹೊರಗಡೆ ಮನೋಜ ಮತ್ತು ಸೂರ್ಯ ಇಬ್ಬರು ಮಲ್ಕೊಂಡಿರ್ತಾರೆ. ಅಲ್ಲಿಗೆ ಸ ರವಿ ಬಂದು ಸೇರ್ತಾನೆ. ನೀನು ಬಂದ್ಬಿಟ್ಟು ಅಂಥೇಳಿ ಮನೋಜ ಕೇಳ್ತಾನೆ. ಹ್ಞೂ ಅಂತ, ಎಲ್ಲಿ ನಮ್ದಿದೆಯೋ ಅಲ್ಲಿ ಮಕ್ಕೊಳಕ್ಕೆ ಬಂದಿದ್ದೀವಿ ಅಂತೇಳಿ ಮನೋಜ ಹೇಳಿದಾಗ ರವಿ ಕೂಡ ಅದನ್ನೇ ಹೇಳಿ ಸುಮ್ಮನಾಗ್ತಾನೆ. ಹಾಗಾದರೆ ಏನಾಯಿತು ಅಂತೇಳಿ ಕೇಳಿದಾಗ ಸೂರ್ಯ ಸೂರ್ಯನ ಕೇಳಿದಾಗ ಸೂರ್ಯ ಹೇಳ್ತಾನೆ, ಈಗೀಗ ಆಯಿತು ಅಂಥೇಳಿ, ಅದಕ್ಕೆ ಹಿಂಗೆ ಬಂದೆ ಅಂತೇಳಿ ಮನೋಜ ಹೇಳ್ತಾನೆ. ನಾನು ಅವ್ನ ಫೋನ್ ಕಾಲ್ ಬಂದಿತ್ತು, ರಿಸೀವ್ ಮಾಡಿ ಮಾತಾಡಿದೆ, ಅದಕ್ಕೆ ರೋಹಿಣಿ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ ಕಣೋ ಅಂತ ಹೇಳ್ತಾಳೆ. ಆಮೇಲೆ ರವಿನ ಕೇಳ್ತಾರೆ ಇಬ್ಬರು ಸೇರಿಕೊಂಡು, ನಾನು ಅವ್ನ ಫೋಳ ಫೋನ್ ಎತ್ತಿಲ್ಲ ಅಂಥೇಳಿ ನಾನು ಕೂಡ ಜಗಳ ಮಾಡ್ತಾಳೆ ಕಣೋ, ಹಗಲೆಲ್ಲ ದುಡಿದು ಬಂದು ಏನು ಮನೆಗೆ ಬಂದು ರೆಸ್ಟ್ ಮಾಡಿ ನೆಮ್ಮದಿಯಾಗಿ ಮಕ್ಕೊಳೋಣ ಬರೀ ಜಗಳ ಆಡ್ತಾಳೆ ಕಣೋ ಇವಳು ಅಂಥೇಳಿ ಸು ರವಿ ಹೇಳ್ತಿರ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಆ ಮೋಟ್ ಮಿಠಾಯಿ ಅಷ್ಟಾದರೂ ಜಗಳ ಆಡಿದಾಳೆ, ಈ ಮೀನಾ ನೋಡು ಅಂಥೇಳಿ ಹೇಳ್ತಿರ್ತಾನೆ. ಆಗ ಮನೋಜ, ಇವ್ರದ್ದು ಅತಿ ಆಯಿತು ಕಣೋ, ಒಂಥರ ಇರ್ತಾರೆ ಅಂಥೇಳಿ ಮನೋಜ ಹೇಳ್ತಿರ್ತಾನೆ. ಇವರಿಗೆ ಡೈವರ್ಸ್ ಕೊಡೋದೇ ಚೆನ್ನಾಗಿರುತ್ತೆ ಅಂಥೇಳಿ ಮನೋಜ ಹೇಳೋದೊಂದು ಐಡಿಯಾ ಕೊಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಯಪ್ಪ ಪೆಂಗ್ಯ, ನೀನೇನೋ ಥರ ಏನಾದರೂ ನಾವು ಮಾಡಿಬಿಟ್ರೆ ಆಗೋಯ್ತು ಅಂತ, ರವಿಕಾಂತ, ಇವನ ಮಾತು ಕೇಳಿ ಹಾಳಾಗಬೇಡ ಕಣೋ, ಸುಮ್ಮನೆ ಇರು, ಇವನು ಎಂಥ ಐಡಿಯಾ ಕೊಡ್ತಾನೆ ನೋಡಿ, ಇವನು ಇರೋದೇ ಪೆಂಗೆ ಹಿಂಗೆ ಅಂಥೇಳಿ ಸೂರ್ಯ ಅವನಿಗೆ ಬೈತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ನೀವು ಸಪೋರ್ಟ್ ಮಾಡಿರಿ ಮಾಡ್ತೀರಂತಲೇ ಈ ವಿಡಿಯೋಗಳನ್ನು ನಾನು ಹಾಕ್ತಾಯಿದ್ದೀನಿ. ಎಲ್ಲ ವಿಡಿಯೋ ನೋಡೋದಕ್ಕೆ thank you.